ಅತ್ಯಂತ ಭಾರೀ ತೂಕದ ಸಂವಹನ ಉಪಗ್ರಹ CMS-3 ಆಂಧ್ರಪ್ರದೇಶದ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕ್ಷೇತ್ರದಿಂದ ಯಶಸ್ವಿಯಾಗಿ ಇಂದು ಸಂಜೆ ಉಡಾವಣೆಗೊಂಡಿದೆ. ಈ ಮೂಲಕ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋಗೆ ಮತ್ತೊಂದು ಮೈಲಿಗಲ್ಲು ದೊರೆತಂತಾಗಿದೆ.
Tracking station continue to track the.
Bahubali ಎಂದೇ ಕರೆಯಲ್ಪಡುವ LVM3-M5 rocket 4410 KG ತೂಕದ ಉಪಗ್ರಹವನ್ನು ಹೊತ್ತು ಸಂಜೆ 5:26ಕ್ಕೆ ನಭಕ್ಕೆ ಜಿಗಿಯಿತು.
यही संख्या पृथ्वी भंडारित ईंधन के लिए 315 सेकेंड। जी हाँ, इसकी पुष्टि हो चुकी है। CMS-03 अंतरिक्ष।
We have a confirmation from the range operator.
ಈ ಕುರಿತು ಮಾಹಿತಿ ಹಂಚಿಕೊಂಡಿರುವ ಕೇಂದ್ರ ಅಣುಶಕ್ತಿ ಹಾಗೂ ಬಾಹ್ಯಾಕಾಶ ಖಾತೆ ರಾಜ್ಯ ಸಚಿವ ಡಾ ಜಿತೇಂದ್ರ ಸಿಂಗ್, ಭಾರತದ ಮಣ್ಣಿನಲ್ಲಿ ಭೂ ಹೊಂದಾಣಿಕೆ ವರ್ಗಾವಣೆ ಕಕ್ಷೆಗೆ ಉಡಾವಣೆಗೊಂಡ ಅತ್ಯಂತ ಭಾರವಾದ ಉಪಗ್ರಹ ಇದಾಗಿದೆ. ಈ ಯಶಸ್ವಿ ಉಡಾವಣೆಗೆ ಕಾರಣಕರ್ತರಾದ ಇಸ್ರೋ ತಂಡವನ್ನು ಅಭಿನಂದಿಸಿದ್ದಾರೆ. ಇಸ್ರೋ ಬಾಹ್ಯಾಕಾಶ ಕಾರ್ಯಾಚರಣೆಗಳಲ್ಲಿ ನಿರಂತರ ಯಶಸ್ಸು ಸಾಧಿಸಲು ಸರ್ಕಾರ ನೀಡಿದ ಬೆಂಬಲಕ್ಕಾಗಿ ಪ್ರಧಾನಿ narendra modi ಅವರಿಗೆ ಧನ್ಯವಾದ ಸಲ್ಲಿಸಿದ್ದಾರೆ.
S200 motors ignited. Plus 5 seconds.
Shah's tracking station continue to track the trajectory.
ಬಹುಬ್ಯಾಂಡ್ ಸಂವಹನದ ಈ ಉಪಗ್ರಹದಿಂದ ಸಾಗರಯಾನ ಕೈಗೊಳ್ಳುವವರಿಗೆ ಹಾಗೂ ಭೂ ಮೇಲ್ಮೈನಲ್ಲಿ ನಡೆಯುವ ಚಟುವಟಿಕೆಗಳಿಗೆ ಅಗತ್ಯವಿರುವ ಸಂವಹನ ಸೇವೆಯನ್ನು ಈ ಉಪಗ್ರಹ ಬಳಸಿ ಕಲ್ಪಿಸಲಾಗುತ್ತದೆ. ಇಂದು ಉಡಾವಣೆಗೊಂಡ CMS-3 ಬಹುಬ್ಯಾಂಡ್ ಸಂವಹನ ಉಪಗ್ರಹ ಭಾರತೀಯ ಭೂಪ್ರದೇಶ ಸೇರಿದಂತೆ ವಿಶಾಲ ಸಾಗರ ಪ್ರದೇಶದ ಮೇಲೆ ಸೇವೆಗಳನ್ನು ಒದಗಿಸುತ್ತದೆ ಎಂದು ಇಸ್ರೋ ತಿಳಿಸಿದೆ.